ಮೈಕಲ್ಗೆ ಏನು ಕೊಡ್ತಾ ಇದ್ರಿ ಶಿಕ್ಷೆ?
ಮೈಕಲ್ಗೆ ನಾನು ಅವ್ರಿಗೇನು ಇಷ್ಟ, ಅವ್ರಿಗೇನು ಇಷ್ಟ ಇಲ್ವೋ ನನ್ಗೆ ಗೊತ್ತು. ಸೊ ಫಸ್ಟು ನಾನು ಏನು ಮಾಡ್ತೆ, ಅವ್ರ ಎಗ್ಸ್ ಯಾವಾಗಲೂ ಇಷ್ಟ ಅಲ್ವಾ, ಆ ಎಗ್ಸ್ ಎಲ್ಲ ತೊಗೊಂಡೆ ವಾಪಸ್ಸು ಅವ್ರಿಗೆ ಕೊಟ್ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದೆ, ಆ ಎಗ್ ಈ ಎಗ್ಸ್ ಇವಾಗ ಕೆಳಗಡೆ ಬಿಸಾಕಿ, ಹೊಡೆದಾಕ್ಬಿಡಿ ಇವಾಗ, ಯಾಕೆಂದ್ರೆ ನೀವು ತಿನ್ನಕ್ಕಾಗಲ್ಲ ಅಷ್ಟೇ. ನಾನು ಆ ಥರ ಮಾಡ್ತಾ ಇದ್ದೆ ಫಸ್ಟು, ಯಾಕೆಂದರೆ ಅದು ಅವ್ರಿಗೆ ತುಂಬ ಇಷ್ಟ. ಮತ್ತು ನೆಕ್ಸ್ಟು ಪ್ರೋಟೀನು, ಪ್ರೋಟೀನ್ನ ತೆಗ್ಬಿಟ್ಟು ಫುಲ್ ಡಂಪ್ ಮಾಡಿ ನಾನು ಅದು ಹೇಳ್ತಾ ಇದ್ದೆ. ಸೊ ಲೈಕ್ ಓಕೆ, ಫುಲ್ಲು ಬೇಡ, ಅರ್ಧ ಮಾಡಿ, ತುಂಬ ಜಾಸ್ತಿನೂ ಹೋಗೋದು ಬೇಡ, but you know at least three to four scoops ಬಿಸಾಕಿ.
Of course ಅದು ನೀವು ಕೋಪ ಬರಿಸ್ಬೇಕು ಒಟ್ಟಲ್ಲಿ ಅವರಿಗೆ, ಅದೇ ಏನು ಬೇಕಿದ್ರು ಮಾಡ್ಬೋದು.
ಹೌದು ಹೌದು ಹೌದು.